ಮೊದಲನೇದಾಗಿ ಅಲ್ಲಿ ಚಪ್ಪಲಿಗಳನ್ನು ಧರಿಸಿ ಹೋಗಬಾರ್ದು, ಅದು ಬಹಳ ಮೊದಲನೇ ಒಂದು ಪದ್ಧತಿ.
ಬೇಡ್ಕೊಂಡ್ರೆ ಏನಂತೆ?
ಅಲ್ಲಿ ಏನಾದರೂ ಕೆಲಸ ಮಾಡುವಾಗ ಅಥವಾ ಅಲ್ಲಿದ್ದಾಗ ಹಾವು ಕಚ್ಚಿದ್ರೆ ಅಲ್ಲಿ ಯಾವುದೇ ಒಂದು ಆಗಂದಾಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಬಾರ್ದು, ಅಲ್ಲೇ ಒಂದು ದಿನ ಉಳಿಬೇಕು.
ಉಳಿದು.
ಒಂದು ಅಲ್ಲಿಯ ಒಂದು ಮಣ್ಣನ್ನ ಕರಡಿ ದೇವರ ಮಂತ್ರಿಸಿ ಕೊಡ್ತಾರೆ.
ಹೌದು.
ಅದನ್ನು ಕುಡಿದ ನಂತರ ಅವರಿಗೆ ಹೇಳಿಕೆ ಮಾಡಿದ ನಂತರ ಅದು ಅವರಿಗೆ ಹಾವು ಕಚ್ಚಿದ ಏನೇ ಒಂದು ವಿಷ ಏರುವುದಿಲ್ಲ.
ಅಲ್ಲಿ ಹೇಳಿಕೆ ಮಾಡ್ಕೊಂಡು. ಒಂದು ದೋಷ ಆಗುತ್ತೆ.
ಅತಿವೃಷ್ಟಿ, ಬಹಳ ಮಳೆಯಾಗಿ ಹಳ್ಳ ಪ್ರವಾಹ ಬರ್ದಾಗ ಎಲ್ಲರೂ ಬಂದು ಇಲ್ಲಿ ಬೊಬ್ರುನೇವನ್ನು ಹರಕೆ ಮಾಡ್ಕೊಂಡು ಪೂಜೆ ಕೊಡ್ತಾರೆ. ಅವಾಗ ಹಳ್ಳ ಪೂಜೆ ಕೊಟ್ಟಂತಹ ಒಂದು ಸ್ವಲ್ಪ ಇದರಲ್ಲೇ ಇಳಿದು ಹೋದಂತಹ ದಾಖಲೆಗಳಿದೆ.
ಎಲ್ಲಾರು ಹೇಳಿಕೆ.
ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹೆಗಡೆ ಗ್ರಾಮದಲ್ಲಿರುವ ಮಾಸೂರು ಒಂದು ಪುಟ್ಟ ಹಳ್ಳಿ. ಇಲ್ಲಿ ಹರಿಯುವ ಅಘನಾಶಿನಿ ನದಿಯ ತಟದಲ್ಲಿ ಮಾಸೂರು ಮತ್ತು ಸುತ್ತಮುತ್ತಲಿನ ಊರುಗಳ ಆರಾಧ್ಯ ದೇವರಾದ ಶ್ರೀ ಬಬ್ರುಲಿಂಗೇಶ್ವರನ ದಿವ್ಯ ದೇವಾಲಯವಿದೆ. ಈ ದೇವಾಲಯದ ಸುತ್ತಲೂ ನೀರಿನಿಂದ ಆವೃತ್ತವಾಗಿರುವುದರಿಂದ ಇದರನ್ನ ಮಾಸೂರು ಕುರುವೆ ಎಂದು ಕರೆಯುತ್ತಾರೆ. ಈ ಊರಿನ ಜನರು ಮಳೆಗಾಲದಲ್ಲಿ, ಬಿರುವು ಬೇಸಿಗೆಯಲ್ಲಿ, ಚುಮ್ಮು ಚುಮ್ಮು ಚಳಿಯಲ್ಲಿ ದೋಣಿಗಳ ಮೂಲಕ ನದಿಯನ್ನ ದಾಟಿ ಕಷ್ಟಪಟ್ಟು ಪರಿಶ್ರಮದಿಂದ ಗದ್ದೆಯನ್ನ ನೇಗಿಲು ಅಥವಾ ಟ್ರ್ಯಾಕ್ಟರ್ನಿಂದ ಉಳದೆ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಕೇವಲ ಗುದ್ದಲಿಯನ್ನ ಮಾತ್ರ ಉಪಯೋಗಿಸಿ ಗದ್ದೆಯನ್ನ ಕಡಿದು ಹಚ್ಚ ಹಸಿರು ಮಾಡಿ ಬೀಜಗಳನ್ನ ಬಿತ್ತು ಫಸಲು ಬೆಳೆದು ಕಟಾವು ಮಾಡಿ ಅಲ್ಲಿಯೇ ಬಡಿದು ಭತ್ತವನ್ನ ಹುಲ್ಲಿನಿಂದ ಪ್ರತ್ಯೇಕಿಸಿ ಎಲ್ಲರೂ ಒಟ್ಟಿಗೆ ಭತ್ತವನ್ನ ಮನೆಗೆ ತಂದು ರೈಸ್ ಮಿಲ್ಗೆ ಸಾಗಿಸುವುದರ ಮೂಲಕ ಮಹಾ ಶೂರರು ಎಂದು ಇಲ್ಲಿಯ ಜನರನ್ನ ಕರೆಯುತ್ತಿದ್ದರಂತೆ. ಅದು ಕ್ರಮೇಣವಾಗಿ ಮಹಾಶೂರ ಮಾಸೂರ್ ಆಗಿ ಹೆಸರು ಬಂತು ಎಂದು ಇಲ್ಲಿನ ಹಿರಿಯರು ಹೇಳುತ್ತಾರೆ. ಮಾಸೂರು ಕಾಂಡ್ಲ ವನಗಳ ತವರೂರು ಎಂದು ಪ್ರಸಿದ್ಧಿಯನ್ನ ಸಹ ಪಡೆದಿದೆ.
ಗೊತ್ತಾಗಬೇಕು. ಯಾಕಂದ್ರೆ ಬಬ್ರುಲಿಂಗೇಶ್ವರ ಒಂದು ಕೂರ್ವೆ ಅದು. ಅಲ್ಲಿ ಸುತ್ತಲೂ ನದಿ ಇದೆ, ಅದೊಂದು ಮಾಸೂರು ಕೂರ್ವೆ ಅಂತ ನಮ್ಮ ಹೇಳ್ತಾರೆ. ನಮ್ಮ ಮಾಸೂರು ಅಂತ ಯಾಕೆ ಬಂತು ಅಂದ್ರೆ ನಮ್ಮ ಮಾಸೂರಿನ ಜನ ಬಹಳ ಕಷ್ಟ ಪರಿಶ್ರಮಿಗಳು. ಯಾಕೆಂದ್ರೆ ಇಲ್ಲಿಂದ ದೋಣಿ ದಾಟಿ ಗುದ್ದಲಿಯನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಗದ್ದೆಯನ್ನ ಕೊಚ್ಚಿ ಇಲ್ಲಿಂದ ಪಾಪ ಒಂದು ಅನ್ನದ ಗಂಜಿಯನ್ನ ತೆಗೆದುಕೊಂಡು ದೋಣಿ ದಾಟಿ ಹೋಗ್ಬೇಕಿತ್ತು.
ಎಲ್ಲ ಎಲ್ಲ ಕೈಲೇ ಮಾಡೋದೇ. ಮಡಕೆ ಮಡಕೆ ತಗೊಂಡು ಹೋಗ್ತದೆ,
ಮಡಕೆಲ್ಲ ತೆಗೆದುಕೊಂಡು ಹೋಗಿ ಅಲ್ಲಿ ಮಾಡ್ತಾ ಇದ್ರು.
ಬುಟ್ಟಿ ಹೊತ್ಕೊಂಡು.
ಅಲ್ಲಿ ಬಹಳ ಕಷ್ಟಪಟ್ಟು ಬೇಸಾಯವನ್ನ ಮಾಡಿ ಅಲ್ಲಿ ನಾವು ಕಳ ಬರೋದು ಅಂತ ಹೇಳ್ತಿದ್ರು. ಒಂದು ಈ ಒಂದು ಟೈಮ್ ಅಲ್ಲಿ ಅಲ್ಲಿಂದ ಒಂದು ಬೆಳೆದಂತ ಧಾನ್ಯಗಳನ್ನ ಅವರು ದೋಣಿಯ ಮೂಲಕ ತೆಗೆದುಕೊಂಡು ಬರ್ತಾ ಇದ್ರು.
ಕಾಳ ಬರ್ತದೆ. ಒಂದು 68 ಎಕರೆ, 68 ಎಕರೆ ಲೆಕ್ಕ ಮನೆ.
ಸಂಕ್ರಾಂತಿಯ ಒಂದು ಸುಗ್ಗಿ ಕಾಲ. 68 ಎಕರೆ ಗಟ್ಟಿ.
68.
ಓನರ್ ಅಂದ್ರೆ ನಮ್ಮೆಲ್ಲ ಸಣ್ಣ ಸಣ್ಣ ಭೂ ಹಿಡುವಳಿದಾರರು, ನಮ್ಮೂರಿನ ರೈತರೇ. ಅಷ್ಟು ಕಷ್ಟಪಟ್ಟು ಮಾಡದಿರುವುದರಿಂದ ಅವರಿಗೆ ಮಾಸೂರು ಅನ್ನುವಂತ ಒಂದು ಹೆಸರು ಕೂಡ ಬಂತು. ಅತಿಕ್ರಮಣ ಅಲ್ಲ, ಅದೆಲ್ಲ ಅವರವರ ಜಮೀನು ಅಂದ್ರೆ ಪರಂಪರಾಗತವಾಗಿ ಬಂದದ್ದೇ, ಅದನ್ನ ಉಳುಮೆ ಮಾಡ್ತಾ ಇದ್ದಾರೆ ಒಂದು.
ಶ್ರೀ ಬಬ್ರುಲಿಂಗೇಶ್ವರ ದೇವರ ಕಳಸದ ಉತ್ಸವ ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಇಲ್ಲಿ ನಡೆಯಿತು. ಇಲ್ಲಿಯ ಅತ್ಯಂತ ದೊಡ್ಡ ಮತ್ತು ಸಂಭ್ರಮದ ಹಬ್ಬವಾಗಿದೆ. ಮೊದಲನೇ ದಿನ ಮಾಸೂರಿನ ಕಲಶ ದೇವಸ್ಥಾನ ಮತ್ತು ಕೋಮಾರಗೋಳಿ ಜೈನ ಜಟಕ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿ ಶ್ರೀ ಬಬ್ರುಲಿಂಗೇಶ್ವರ ದೇವರ ಬಾಗಿಲ ಬೀರ ಮತ್ತು ಶೂಲ ಬೀರದ ಕಳಶಗಳು ಲುಕ್ಕೇರಿ ದೇವರ ದೇವರ ಬೋಳೆ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತುಲಾಭಾರ ಸೇವೆಯ ನಂತರ ಭಕ್ತರ ಆರತಿಯನ್ನು ಸ್ವೀಕರಿಸುತ್ತಾ ಕಳಶಗಳು ಮರಳಿ ಮಾಸೂರಿನ ಕಳಶಕ್ಕೆ ಮರಳಿ ಬಂದು ಹೆಣ್ಣು ಮಕ್ಕಳ ಆರತಿ, ಗಂಡು ಮಕ್ಕಳ ಹೊಡೆ ಸೇವೆಯು ಅತ್ಯಂತ ಭಕ್ತಿಪೂರ್ವಕವಾಗಿ ನಡೆದವು. ಈ ದೇವಾಲಯದ ಜಾತ್ರಾ ಮಹೋತ್ಸವದಲ್ಲಿ ಹಮ್ಮಿಕೊಂಡ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ ದೇವಸ್ಥಾನದ ಮೊಕ್ತೇಸರರಾದ ಮಂಜುನಾಥ್ ಪಟಗಾರ್.
ಸಂಕ್ರಾಂತಿ, ಮಕರ ಸಂಕ್ರಾಂತಿಯ ದಿನದಂದು ಈ ಕಳಸೋತ್ಸವ ಮೊದಲನೇ 15ನೇ ತಾರೀಕಿನ ದಿನ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ, 16ನೇ ತಾರೀಕಿನ ದಿನ ನಮ್ಮ ಬೊಬ್ಬುಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಕಳಸೋತ್ಸವ ನಡೀತದೆ. ಇಲ್ಲಿ ಅನೇಕ ಭಕ್ತಾದಿಗಳು ತಮ್ಮ ತಮ್ಮ ಸೇವೆಗಳನ್ನು ಇಲ್ಲಿ ಕೊಡ್ತಾರೆ. ಅದ್ರ ಜೊತೆಯಲ್ಲಿ ತುಲಾಭಾರ ಉಂಟು. ನಂತರ ಕಳಸೋತ್ಸವದ ನಂತರ ಒಡೆ, ಬಾಲಕರ ಒಡೆ ತೆಗುವಂಥದ್ದು, ಸುಮಾರಷ್ಟು ಕಾರ್ಯಕ್ರಮಗಳು ನಡೀತದೆ. ಆ ಕಾರ್ಯಕ್ರಮಕ್ಕೆ ಭಕ್ತರು ಬರ್ತಾ ಇದ್ದಾರೆ. ಬಹಳ ಇತಿಹಾಸ ಇರುವಂತ ಒಂದು ದೇವಸ್ಥಾನ. ಎಲ್ಲ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಗೊಳಿಸ್ಕೊಳ್ಳಂತೆ ಪುನಃ ಮತ್ತೆ ಸೇವೆ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ.
ಇದು ಎಷ್ಟು ದಿವಸ ನಡೀತದೆ ಜಾತ್ರೆ? ಜಾತ್ರೆ ಎಷ್ಟು ದಿವಸ ನಡೀತದೆ?
ಇದು 2 ದಿನಗಳ ಕಾಲ ಜಾತ್ರೆ ನಡೀತದೆ. ಮತ್ತೆ
ಇಲ್ಲಿ ದೇವಸ್ಥಾನದ ಆಚರಣೆಗಳು ಯಾವ ತರ ಇದೆ?
ದಿನನಿತ್ಯ ಇದು ಉಪಹಾರದ 2 ಕೊಳಗದ ಉಪಹಾರ ನಡೀತದೆ. ದಿನನಿತ್ಯ ಪೂಜೆ, ಒಂದು ದಿನ ಪೂಜೆ, ಬೆಳಗಿನ ಪೂಜೆ ನಡೀತಾ ಇರ್ತದೆ.
ಇವತ್ತು ಕಲಶ ಎಲ್ಲಿ ಬರುತ್ತೆ?
ಇವತ್ತು ಕಳಸ, ಇವತ್ತು ಉತ್ಸವ ಇಲ್ಲಿ ಇರ್ತದೆ, ಬರ್ತದೆ. ತುಲಾಭಾರ, ಕಳಸ ಉತ್ಸವದ ನಂತರ ತುಲಾಭಾರ ನಡೀತದೆ.
ಅಂದ್ರೆ ಈಗ ಸೇವೆ ಏನಾದ್ರು
ಸೇವೆ ಇರ್ತದೆ. ವರ್ಷದಲ್ಲಿ 4-5 ಹಬ್ಬಗಳ ಆಚರಣೆ ಆಗ್ತದೆ.
ಎಲ್ಲಿ?
ಒಂದು ಯಾವುದು ಹೊಸಕ್ಕಿ ಉಪಹಾರ ಮತ್ತು ಇದು ಸಂಕ್ರಾಂತಿ ಉತ್ಸವ ಮತ್ತು ಇದು ಬರ್ತದೆ ನಮ್ಮದು ಕುರಿಕೋಳಿಯ ಹಬ್ಬ ಒಂದು ಹೇಳಿ. ಇಷ್ಟು ಆಚರಣೆಗಳು ನಡೀತಾ ಇದೆ.
ಮರುದಿನ ಕಲಸಗಳು ಎದ್ದು ಅಘನಾಶಿನಿ ನದಿಯ ಮೂಲಕ ದೋಣಿಯ ಮೇಲೆ ಸಂಚಾರ ಮಾಡಿ ಬಬ್ರುಲಿಂಗೇಶ್ವರ ಮಂದಿರಕ್ಕೆ ಹೋಗಿದ್ದವು. ಹೋಗುವುದಕ್ಕಿಂತ ಪೂರ್ವದಲ್ಲಿ ದುಷ್ಟ ಶಕ್ತಿಗಳನ್ನ ಮೆಟ್ಟುತ್ತಾ ಶಿಷ್ಟ ಶಕ್ತಿಗಳನ್ನ ರಕ್ಷಿಸುತ್ತಾ ಭಕ್ತರ ಸಮಸ್ಯೆಗಳಿಗೆ ವಿಚಾರದ ಮೂಲಕ ಪರಿಹಾರವನ್ನ ನೀಡುತ್ತಾ ಸಾಗಿದವು. ಶ್ರೀ ಬಬ್ರುಲಿಂಗೇಶ್ವರನ ಸನ್ನಿಧಿಯಲ್ಲಿ ಅತ್ಯಧಿಕ ತುಲಾಭಾರ ಸೇವೆ, ಸಹಸ್ರಾರು ಬಾಳೆಕೊನೆಗಳು, ಹಣ್ಣು ಕಾಯಿಗಳನ್ನ ಅರ್ಪಿಸಿ ಸಾವಿರಾರು ಭಕ್ತರು ಕೃತಾರ್ಥರಾದರು. ಶ್ರೀ ಬಬ್ರುಲಿಂಗೇಶ್ವರ ದೇವರ ಸನ್ನಿಧಿಯ ಬಗ್ಗೆ ಸ್ಥಳೀಯರಾದ ರಮೇಶ್ ನಾಯ್ಕ್ ಮಾತನಾಡಿ ಈ ದೇವಸ್ಥಾನದ ಹಿನ್ನೆಲೆ ಹಾಗೂ ಪವಾಡಗಳ ಬಗ್ಗೆ ಮಾತನಾಡಿದ್ರು.
ಶಂಭುಲಿಂಗೇಶ್ವರಕ್ಕೆ ಹೋದ ನಂತರ ಅಲ್ಲಿ ಪೂಜೆ ನಡೀತದೆ ಮತ್ತು ಅಲ್ಲಿ ತುಲಾಭಾರ ಸೇವೆ ನಡೆಯುತ್ತೆ. ಅಲ್ಲಿಂದ ಮರಳಿ ನಮ್ಮ ಕಲಸ ದೇವಸ್ಥಾನಕ್ಕೆ ಬಂದ ನಂತರ ಇಲ್ಲಿ ಹೆಣ್ಣು ಮಕ್ಕಳ ಆರತಿ ಸೇವೆ ನಡೆಯುತ್ತದೆ, ಗಂಡು ಮಕ್ಕಳ ಉರುಳು ಸೇವೆ ನಡೆಯುತ್ತದೆ. ಹಾಗಾಗಿ ಈ ಬಬ್ರುಲಿಂಗೇಶ್ವರ ದೇವರ ಒಂದು ಕಲಸೋತ್ಸವ ಬಹಳ ಪ್ರಸಿದ್ಧವಾದಂಥದ್ದು. ಜನವರಿ 16ರಂದು ಅದು ದೋಣಿಯ ಮೂಲಕ ಕಳಸ ಮತ್ತೆ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಮೊದಲನೇ ದಿನ ಹೋಗ್ತದೆ. ಎರಡನೇ ದಿನ ಕಳಸ ದೇವಸ್ಥಾನದಿಂದ ಎದ್ದು ಅದು ದೋಣಿಯ ಮೂಲಕ ಬಬ್ರುಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತದೆ. ಅಲ್ಲಿ ತುಲಾಭಾರ ಸೇವೆ ನಡೀತದೆ. ಹಾಗೆ ಬಹಳಷ್ಟು ಜನ ಹೋಗುವಾಗ ಭಕ್ತರು ತಮ್ಮ ಎಲ್ಲ ಸಮಸ್ಯೆಗಳನ್ನ ಬಬ್ರುಲಿಂಗೇಶ್ವರನಲ್ಲಿ ನಿವೇದನೆ ಮಾಡಿಕೊಂಡು ಪರಿಹಾರವನ್ನ ಕಂಡುಕೊಳ್ತಾರೆ. ಹಾಗಾಗಿ ಇದೊಂದು ಜಾಗೃತವಾದಂತಹ ಸ್ಥಳ. ಮಾಸೂರಿನ ಶ್ರೀ ಬಬ್ರುಲಿಂಗೇಶ್ವರ ಮತ್ತು ಬಾಗಿಲುಬೀರ ಸೂಲ್ಬೀರ ಇಲ್ಲಿರುವಂತಹ ಕೋಮಾರಗೋಳಿ ಜೈನ ಜಟಕ ದೇವ ಮತ್ತು ಕಲಸ ದೇವರು ಅಂದ್ರೆ ಭಂಡಾರ ದೇವತೆ ಅಂತ ಹೇಳ್ತೀವಿ. ಹಾಗೆ ಇಲ್ಲಿರುವಂತಹ ಜೈನ ಮಾಸ್ತಿ ದೇವತೆ ಬಹಳ ವಿಶಿಷ್ಟವಾದಂತಹದ್ದು. ಈ ಒಂದು ಆಚರಣೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹಳ ಬಹಳ ಪ್ರಸಿದ್ಧವಾದಂತಹದ್ದು. ಈ ಗಂಡು ಹೆಣ್ಣು ಸಂಪರ್ಕವನ್ನು ಮಾಡಬಾರದು ಅನ್ನೋದು ಬಹಳ ಪವಿತ್ರವಾದಂತಹದ್ದು. ಯಾಕಂದ್ರೆ ಯಾವುದೇ ರೀತಿಯಲ್ಲಿ ಮಾಡಬಾರದು. ಮತ್ತೆ ಋತುಮತಿ ಆದ ಸಂದರ್ಭದಲ್ಲಿ ಹೆಣ್ಣು ಅಲ್ಲಿ ಅರ್ಧ ಹೊಳೆಯಲ್ಲಿ ಬಂದು ನಿಲ್ಬೇಕು ಅನ್ನುವಂತಹದ್ದು ಪದ್ಧತಿ ಇದೆ.
ನಿಲ್ಬೇಕು. ಹೌದು ಹೌದು.
ಬಹಳ ಪವಿತ್ರವಾದಂತಹ ಕ್ಷೇತ್ರ ಅದು. ಅತಿವೃಷ್ಟಿ ಇಲ್ಲಿ ಬಹಳ ಮತ್ತೊಂದು ವಿಚಾರ ಏನಂದ್ರೆ, ಅತಿವೃಷ್ಟಿ ಬಹಳ ಮಳೆಯಾಗಿ ಹಳ್ಳ ಪ್ರವಾಹ ಬರ್ದಾಗ ಎಲ್ಲರೂ ಬಂದು ಇಲ್ಲಿ ಬೊಬ್ಬರುನೇವನ್ನು ಹರಕೆ ಮಾಡ್ಕೊಂಡು ಪೂಜೆ ಕೊಡ್ತಾರೆ. ಅವಾಗ ಹಳ್ಳ ಪೂಜೆ ಕೊಟ್ಟಂತಹ ಒಂದು ಸ್ವಲ್ಪ ಇದರಲ್ಲೇ ಇಳಿದು ಹೋದಂತಹ ದಾಖಲೆಗಳಿದೆ.
ಕಣ್ಣಾರೆ ಹೇಳಿಕೆ.
ಮತ್ತೆ ಮಳೆನೇ ಆಗದೆ ಇದ್ದಾಗ, ಬರಗಾಲ ಪೀಡಿತ ಆದಾಗಲೂ ಕೂಡ ಬೊಬ್ಬರುಲಿಂಗೇಶ್ವರನನ್ನ ಸ್ಮರಣೆ ಮಾಡ್ತಾರೆ. ಅಲ್ಲಿ ಪೂಜೆಯನ್ನು ಕೊಟ್ರೆ ಮತ್ತೆ ಮಳೆ ಆಗ್ತದೆ.
ಮತ್ತೆ ಮಳೆ ಆಗ್ತದೆ.
ಹಾಗೆ.
ಈ ದೇವಾಲಯವು ಅಘನಾಶಿನಿ ನದಿಯ ಮಾಸೂರಿನಲ್ಲಿದ್ದು ಸುತ್ತಮುತ್ತಲೂ ಹೊಳೆಯಿಂದ ಆವೃತವಾಗಿ ದ್ವೀಪದಂತೆ ಇರುವ ಜಾಗದಲ್ಲಿ ದೇವಾಲಯ ಇದೆ. ಈ ದೇವಾಲಯಕ್ಕೆ ತೆರಳಬೇಕು ಅಂದ್ರೆ ಚಪ್ಪಲಿಯನ್ನ ಧರಿಸಿಕೊಂಡು ಹೋಗಬಾರದು. ಆ ಜಾಗದಲ್ಲಿ ಸರ್ಪವೇನಾದ್ರೂ ಕಚ್ಚಿದ್ರೆ ಅಲ್ಲಿಯ ಮಣ್ಣನ್ನ ಹಾಕಿ ಒಂದು ರಾತ್ರಿ ಅಲ್ಲಿ ಇದ್ರೆ ಏನೂ ಸಮಸ್ಯೆ ಆಗುವುದಿಲ್ಲ ಎನ್ನುವ ನಂಬಿಕೆ ಈಗಲೂ ಇದೆ. ಕೋಮಾರಗೋಳಿ ಜೈನ ಜಟಕ ದೇವಾಲಯದ ಅರ್ಚಕರಾದ ಗಣಪತಿ ಗುನಗ ಅವರು ಹೇಳಿದ್ರು.
ನಾಗದೇವತೆಯು ಆ ಸ್ಥಳದಲ್ಲಿ ಕಚ್ಚಿದ್ರು ಸಾವಾಗುವುದಿಲ್ಲ. ಒಂದು ದಿವಸ ಅಲ್ಲಿ ಇದ್ದುಕೊಂಡು ಮರುದಿವಸ ಅಲ್ಲಿ ತೀರ್ಥ ಪ್ರಸಾದ ತೆಗೆದುಕೊಂಡು ಅಲ್ಲಿ ಹೇಳಿಕೆ ಮಾಡಿಕೊಂಡು ಬಂದ ಮೇಲೆ ಅವರಿಗೆ ಏನಾಗುವುದಿಲ್ಲ. ಅದೇ ಮಹತ್ವವಾದ ಈಗಲೂ ಕಲಿಯುಗದಲ್ಲಿ ಈಗಲೂ ಅದೇ ಆ ಕಾರ್ಯಕ್ರಮ.
ಆಮೇಲೆ ಎಲ್ಲಿ ಅಲ್ಲಿ ಹೊಳೆ ಆಚೆಗೆ, ಅಲ್ಲಿ ಹೊಳೆ ಆಚೆಗೆ ಹೋಗುವಾಗ ನಾವು ಚಪ್ಪಲಿ ಧರಿಸಬಾರ್ದು.
ಹಾ, ಹೊಳೆ ಆಚೆಗೆ ಮತ್ತು ಹೊಳೆ ಆಚೆ ದಾಟ್ಲಿಕ್ಕೆ ಹೋದಾಗ ಚಪ್ಪಲ್ ಹಾಕೊಳ್ಳಬಾರ್ದು, ಹಾಕೊಂಡ್ರೆ ಹಾವು ಬರ್ತದೆ. ಮತ್ತೆ ಈಗ ಹೆಂಗಸರು ಆಚೆಗೆ ಈಗ ಕಡಿಯಲಿಕ್ಕೆ ಹೋಗುದಿಲ್ಲ. ಮೊದಲೇ ಬೇಸಾಯ ಮಾಡಬೇಕಾದ್ರೆ ಅಲ್ಲಿ ಬೇಸಾಯ ಮಾಡ್ಬೇಕಾದ್ರೆ ಗದ್ದೆ ಕಡಿಲಿಕ್ಕೆ ಹೋದಾಗ ಅವರಿಗೆ ದೂರ ಆಗ್ಬೇಕಾದ್ರೆ ಆ ಟೈಮ್ನಲ್ಲಿ ಆಗ್ಬಿಡ್ತದೆ ಅಕಸ್ಮಾತ್ ಆಗ. ಆವಾಗ ಕೂಡಲೇ ಬಂದು ಆ ನೀರಲ್ಲಿ ನಿಂತು ಆ ಒಂದು ಬೇರೆಯವರು ದೋಣಿ ತಗೊಂಡು ಹೋಗಿ ಆ ಜನವನ್ನು ಕರ್ಕೊಂಡು ಬಂದು ಈಚೆ ದಡದಲ್ಲಿ ಮಿಂದು ಅವ್ರು ಸ್ನಾನ ಮಾಡಿ ಅವ್ರು ಶುದ್ಧತೆ ಆಗ್ತಾರೆ. ಎಲ್ಲ ವಿಶೇಷವಾದ
ಇಲ್ಲಿ ಎಷ್ಟು ದಿವಸ ನಡೀತದೆ ಜಾತ್ರೆ?
ಜಾತ್ರೆ ಇವತ್ತು, ನಾಳೆ, ನಾಡ್ದು 3 ದಿವಸ.
ಸಂಕ್ರಾಂತಿ, ಪ್ರತಿ ಸಂಕ್ರಾಂತಿ ಸಂದರ್ಭದಲ್ಲಿ ಆಗ್ತದೆ.
ಹಾ, ಪೂಜೆ 3 ದಿವಸ ಆಗ್ತದೆ. ಪೂಜೆ ಕಾರ್ಯಕ್ರಮ ಅಲ್ಲಿ ಹೆಣ್ಮಕ್ಳೆಲ್ಲ ಪೂಜೆ ಕೊಡ್ತಾರೆ ಭಂಡಾರ ದೇವತೆ ಹತ್ರ.
ಇದೊಂದು ಅದ್ಭುತ ಮತ್ತು ಅಭೂತಪೂರ್ವ ಕಳಸ ಉತ್ಸವ. ಜೀವನದಲ್ಲಿ ಒಮ್ಮೆಯಾದ್ರೂ ಮಾಸೂರಿನ ಕಳಸ ಉತ್ಸವ ನೋಡಿದ್ರೆ ಮನಸ್ಸಿಗೆ ಶಾಂತಿಯನ್ನ ಸಿಗುತ್ತದೆ. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಇಲ್ಲಿ ಜಾತ್ರೆ ನಡೆಯುವಂತದ್ದು ವಿಶೇಷವಾಗಿ.
Koojalli Times news, Kumta. ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.